ಮಾನವನು ಮನುಷ್ಯತ್ವವನ್ನು ಉಳಿಸಿಕೊಂಡಾಗ ಮಾತ್ರ ಶರಣ ಸಂಸ್ಕೃತಿ ಉಳಿಯಲು ಸಾಧ್ಯ ಎಂದು ಯಲಬುರ್ಗಾ ಪಟ್ಟಣದ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಇಪ್ಪತ್ತೆರಡನೇ ವಾರ್ಷಿಕ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ದುಡಿಯುವ ಕೈಗಳನ್ನು ಗೌರವಿಸುವಂತಾಗಬೇಕು. ದೇವರು ನೀಡಿದ ಬದುಕನ್ನು ಸ್ಮರಿಸುವುದು ಅಗತ್ಯ. ಸಮಾಜದಲ್ಲಿ ನೊಂದವರ ಕಲ್ಯಾಣಕ್ಕಾಗಿ ಒಂದಿಷ್ಟು ಸೇವೆ ಮಾಡಬೇಕು. ದಾನ ಧರ್ಮ ಗುಣಗಳು ನಮ್ಮನ್ನು ಎತ್ತರಕ್ಕೆ ಬೆಳೆಸುವುದು ಎಂದರು. ಈ ಸಂದರ್ಭದಲ್ಲಿ ಹಂಸಾಗರದ ನವಲಿ ಹಿರೇಮಠದ ಶ್ರೀ ಅಭಿನವ ಶಿವಲಿಂಗೇಶ್ವರ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಮನುಷ್ಯನು ದ್ವೇಷ, ಅಸೂಯೆ ಮತ್ತು ಕೆಟ್ಟ ವಿಚಾರ ದೂರವಿಟ್ಟು ಪರರಿಗೆ ಒಳಿತು ಮಾಡುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಅಧಿಕಾರ ಮತ್ತು ಹಣದಾಸೆಗಾಗಿ ಮಾನವೀಯ ಮೌಲ್ಯಗಳು ದೂರವಾಗುತ್ತಿರುವುದು ಕಳವಳಕಾರಿ ಸಂಗತಿ ಎಂದರು. ಶ್ರೀ ಕುಕನೂರಿನ ಪಟ್ಟಣದ ಶ್ರೀ ಅನ್ನದಾನೇಶ್ವರ ಮಠದ ಶ್ರೀ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿ ಮಾತನಾಡಿ, ಶರಣರ ಮಾರ್ಗದಲ್ಲಿ ನಡೆದರೆ ಜೀವನ ಸಾರ್ಥಕ ಆಗುವುದು ಎಂದು ಹೇಳಿದರು. ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ನೂರ ತೊಂಬತ್ತೈದನೇ ತುಲಾಭಾರ ಸೇವೆಯನ್ನು ಶ್ರೀ ವೀರಭದ್ರಯ್ಯ ಬಸವಲಿಂಗಯ್ಯ ಹಾಗೂ ನೂರ ತೊಂಬತ್ತಾರನೇ ತುಲಾಭಾರ ಸೇವೆಯನ್ನು ಶ್ರೀ ಲಿಂಗರಾಜ್ ಸುರುಕೋಡ್, ಪ್ರಸಾದ ಸೇವೆಯನ್ನು ಜೀವನ್ ಸಿಂಗ್ ಸುರುಕೋಡ್, ಪಾಯಲ್ ಎಲೆಕ್ಟ್ರಿಕಲ್ ಶಿವಕುಮಾರ್ ಬೂತೆ ಯಲಬುರ್ಗಾ ಹಾಗೂ ಭಕ್ತರು ಭಾಗವಹಿಸಿದ್ದರು. Doddabasappa Hakari, news forty three India, Yelburga.
ಆಕಳು ಹುಡನ ಕಳಿತಾರೆ, ಆಕಳಿಗೆ ಬಹಳ ಸಹಾಯ ಮಾಡೋದಕ್ಕೆ ಏನ್ ಮಾಡೋದಕ್ಕೆಲ್ಲ ಮಾಡೋ ವ್ಯವಸ್ಥೆಯನ್ನ ಬಸವ ಸ್ವಾಮಿ ಮಾಡಕ್ಕಂತಾರೆ. ಅಂದ್ಬಿಟ್ರೆ ನರ್ಸಿಂಗ್ನಾಗ ರೆಕಾರ್ಡ್ ಆಗಿ ಯೋಗ ಯೋಗಾಸನ ಕಲ್ಸಕ್ಕೆಲ್ಲ ಜನರು ಹೆಚ್ಚು ಗಂಟೆ ಕೊಡ್ತಾರೆ, ಎದ್ದು ಬರ್ರಿ ಯೋಗಾಸನ ಮಾಡ್ರಿ ಅನ್ನೋ ಮನೋಭಾವನೆ. ಇವತ್ತಿನ ಯುವಕರಿಗೆ ಯೋಗಾಸನದ ಪ್ರಾಮುಖ್ಯತೆ ಬಹಳ ಐತಿ. ಯಾಕಂದ್ರೆ ಯೋಗಾಸನ ಮಾಡ್ಲಾರ್ದನ ಇವತ್ತು ಯುವಕರು ಮುದುಕರ್ಕಿಂತ ಮುದುಕರ ಅಂತ ವ್ಯವಸ್ಥೆ ಐತಿ. ಅವ್ರು ತಿನ್ನವೆಲ್ಲ ಗುಟ್ಕಾ, ಮದ್ಯಪಾನ, ಎಷ್ಟೋ ಜನ ಯುವಕರಲ್ಲಿ ಬಂದು ಇವತ್ತು ಯುವಕರೆಲ್ಲ ಕೆಡಕ್ ಕುಂತಾರೆ. ಅದೆಲ್ಲ ದೂರಾಗಿ ಯೋಗಾಸನ ಮಾಡಿ ಧ್ಯಾನ ಮಾಡಿ ಕಾಯಕ ಮಾಡಿದ್ರಂದ್ರೆ ಉತ್ತರಕರ ಅಂತೇಳಿ ಪರಮ ಪೂಜ್ಯ ಶ್ರೀ ಬಸವಲಿಂಗ ಶಿವಾಚಾರ್ಯ ಕಾಯಕ ಯೋಗನ ಉಪಯೋಗ ಮಾಡ್ಕೊಂತಾರೆ. ಇವತ್ತಿನ ವಿಷಯ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಜೇಡದಾಸ್ಮಯ್ಯನ ವಚನ ಇದು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನ ಉಂಡು ಅನ್ಯರ ಹೋಳುವ ದೇನೆಂಬೆ ಕುಡ್ನಿಗಳೆಂಬೆ ಕುಡ್ ಬರಾಮನಾಥ ಅಂತ ಜೇಡದ ಅಂಶ ಬರ್ದಾನ.
ಇವತ್ತು ದಾನ ಮಾಡಂತಾರೆ ಯಾರು? ಪರಮಾತ್ಮ ದಾನ ಮಾಡ ಬೆಳೆಯಾರ. ನಾವೆಲ್ಲ ಪರಮಾತ್ಮನ ಹೊಗಳ್ಬೇಕು ಹೊರತಾಗಿ ಬ್ಯಾರೆ ಹೊಳಿ ನಡೆಯಲ್ಲ. ಇವತ್ತಿನ ಬಸಲಿಂಗ ಸ್ವಾಮಿಗಳು ನಿಮ್ಗೆ ಇಳೆ ನಿಮ್ಮದನ ಬೆಳೆ ನಿಮ್ಮದನ ಎರಡು ಮಾಡಕ್ ಕುಂತಾರೆ. ಯೋಗಾಸನಗಳನ್ನು ಕಲಿಸಿ ದೇಹದ ಆರೋಗ್ಯವನ್ನು ದಾನ ಮಾಡಕ್ ಕುಂತಾರೆ. ಕಾಯಕ ಕಲಿಸಿ ನಿಮ್ಮ ಹೊಟ್ಟೆ ತುಂಬಿಸಕ್ಕೆ ದಾನ ಮಾಡಕ್ ಕುಂತಾರೆ. ಎರಡು ದಾನ ಕಲ್ಸಕ್ ಕುಂತಾರೆ ನಿಮ್ಗ. ಅದಕ್ಕಂತ ಪೂಜ್ಯರ ಇಪ್ಪತ್ತೆರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷ, ಉದ್ಘಾಟನೆ ಬಹಳ ಸಂತೋಷ ಇಟ್ಟಿತ್ತು ನನಗೆ. ಇದಕ್ಕೆಲ್ಲ ಏನ್ ಕಾರಣ ನಿಷ್ಠೆಯಿಂದ ಮಾಡ್ತಾರೆ. ಪೂಜ್ಯರು ನಿಷ್ಠೆಯಿಂದ ಯಾವುದೇ ಕೆಲಸವನ್ನು ಕಾಯಕವನ್ನು ನಿಷ್ಠೆಯಿಂದ ಮಾಡ್ತಾರೆ ಅಂತ ನಂಗೆ ಆಗೋದು. ನಿಷ್ಠೆ ಒಂದು ದೃಷ್ಟಾಂತ ಕೊಟ್ಟು ಹೇಳಿ ಮುಗಿಸ್ಬೇಕಂದ್ರೆ ಇವತ್ತು ನಮ್ಮ ಇಪ್ಪತ್ನಾಲ್ಕನೇ ವರ್ಷ ಪಟ್ಟಾಧಿಕ ವಾರ್ಷಿಕೋತ್ಸವದ ಅಂತಿಮ ದಿನ ಇವತ್ತೊಂದು ಮಾಡಿದ ಕಾರ್ಯಕ್ರಮ ಬಿಟ್ಟು ಬಂದಿ ನನಗಿಲ್ಲಿ.
ಇನ್ನೊಬ್ಬ ಗುರುಗಳು ಯಾವತ್ತೂ ಕೂಡ ಯೋಗವನ್ನೇ ತಾವಾಗಿಸಿಕೊಂಡಂತ ಒಬ್ಬ ಸಂಪತ್ತಿನ ಗುರುಗಳು. ಇವರು ನಿಮಗೆ ನೆಮ್ಮದಿಯನ್ನು ಕೊಡುತ್ತಾರೆ. ಒಬ್ಬ ಗುರು ಆರೋಗ್ಯವನ್ನು, ಒಬ್ಬ ಗುರು ನೆಮ್ಮದಿಯನ್ನು ಕೊಡುವಂತ ಆನೆ ಎನ್ನುವಂತ ಉಭಯ ಗುರುಗಳು ನಿಮ್ಮ ಗ್ರಾಮದಲ್ಲಿದ್ದಾರೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಿಜವಾಗ್ಲೂ ಕೂಡ ಬಸವಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಒಂದು ಸದ್ಧರ್ಮ ಪಾದಯಾತ್ರೆ ಎನ್ನುವಂಥದ್ದನ್ನ ಹಾಕಿಕೊಂಡು ನಾಡಿನ ಉದ್ದಗಲಕ್ಕೂ ಕೂಡ ಪಾದಯಾತ್ರೆಯನ್ನ ಮಾಡುವುದರ ಜೊತೆಗೆ ಸಮಾಜಕ್ಕೆ ಒಂದು ದಿಟ್ಟವಾಗಿರುವಂತಹ ಸಂದೇಶವನ್ನ ಕೊಟ್ಟರು. ಆ ಸಂದೇಶ ಏನು ಅಂತ ಕೇಳಿದ್ರೆ, ಇಮ ಯುವ ಸಮುದಾಯವನ್ನ ಸಂಘಟನಾತ್ಮಕವಾಗಿ ಅವರನ್ನ ಸಂಸ್ಕಾರ ಭರಿತರನ್ನಾಗಿ ಆಚಾರ ವಿಚಾರ ವಿದ್ಯಾ ವಿನಯ ಸಂಪನ್ನರಾಗಿ ಮಾಡಲಿಕ್ಕೆ ಅವರು ಜೋಳಿಗೆಯನ್ನು ಹಾಕಿಕೊಂಡು ಯಲಬುರ್ಗ ಮಹಾನಗರದಿಂದ ಸದ್ಧರ್ಮ ಪೀಠದವರೆಗೆ ಆ ಜೋಳಿಗೆ ಹೋಗಿತ್ತು ಅಂತ ಕೇಳಿದ್ರೆ ಅದು ಸಮಾಜದ ಪರವಾಗಿ ಹೋಗಿತ್ತು ಅನ್ನುವಂಥ. ನಾನು ಅನ್ಕೊಂಡೆ, ಈ ಜೋಳಿಗೆಯನ್ನು ನೀವು ಹಾಕಿರೋದು ಹೋಳಿಗೆಯನ್ನು ಉಣ್ಣುವುದಕ್ಕಾಗೋ ಅಥವಾ ಹೊಟ್ಟೆಯನ್ನು ಒರೆಯುವುದಕ್ಕಾಗಿನೋ ಬಟ್ಟೆಯನ್ನು ಒರೆಯುವುದಕ್ಕಾಗಿನೋ ಅಂತ ಕೇಳಿದಾಗ ಅದು ಹೋಳಿಗೆ ಉಣ್ಣುವುದಕ್ಕಾಗಿ ಅಲ್ಲ, ಹೊಟ್ಟೆಯನ್ನು ಒರೆಯುವುದಕ್ಕಾಗಿ ಅಲ್ಲ, ಬಟ್ಟೆಯನ್ನು ಒರೆಯುವುದಕ್ಕಾಗಿ ಅಲ್ಲ, ಸಮಾಜದಲ್ಲಿರುವಂತಹ ಅನಿಷ್ಟ ಪದ್ಧತಿಯನ್ನ ದಟ್ಟಿ ಬಿಡಿಸುವುದಕ್ಕಾಗಿ ಎನ್ನುವಂಥದ್ದನ್ನ ಅವ್ರು ಹೇಳ್ತಾರಲ್ಲ. ಈ ಜೋಳಿಗೆ ಭಕ್ತರ ಏಳಿಗೆಗಾಗಿದೆ ಹೊರತಾಗಿ ಹೋಳಿಗೆಗೆ ಇಲ್ಲ ಅನ್ನುವಂಥದ್ದನ್ನ ಇಡೀ ಈ ಯಲಬುರ್ಗ ಮಹಾನಗರದಿಂದ ಸದ್ಧರ್ಮ ಪೀಠದವರೆಗೆ ಪಾದಯಾತ್ರೆಯನ್ನು ಮಾಡಿದಂಥ ಒಂದು ಶ್ರೇಷ್ಠ ಸಾಧನೆ ಯಾರಿಗಾದರೂ ಸಲ್ತದೆ ಅಂತ ಕೇಳಿದ್ರೆ ಅದು ಬಸವಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಸಲ್ತದೆ ಅನ್ನುವಂಥದ್ದು. ಸುಮ್ಮನೆ ಕುಂತಿರಲ್ಲ, ನಿದ್ದೆ ಬಂದೈತಿ. ಸಮಯ ಹತ್ತಾಗೈತಿ. ಸಮಯ ಹತ್ತು, ಬಾಯಿಗೆ ತುತ್ತು, ಕದ ಒತ್ತು, ಹಾಸಿಗೆ ಹತ್ತು. ಆದ್ರೆ.